Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗೌರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅಮ್ಮನ ಮನೆ ವಿಡಿಯೋ.
ಒಬ್ಬಟ್ಟನ್ನ ಇಷ್ಟಿಷ್ಟಾಗ್ಲ ಒಂದು ತಿಂದರೆ ಸಾಕು ಹೊಟ್ಟೆ.
ಕಾಳು, ಹೆಸರು ಬೇಳೆ, ಒಬ್ಬಟ್ಟು ಸಾರು.
ಹೆಂಗೈತೆ?
ಅಮ್ಮನ ಮನೆ ಅಡುಗೆ ಮಾಡಿದರು. ಯಾಕಂದರೆ ಗೌರಿ ಹಬ್ಬ ಸ್ಪೆಷಲ್ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಬಾಗ್ನ ಕೊಡೋ ಇರುತ್ತಲ್ಲ, ಅದರಿಂದ ಅಡುಗೆ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ಇವಾಗ ಈ ಸಲ ನಮ್ಮ ಅಣ್ಣ ಕೊಡ್ತಾವ್ರು ನೋಡಿ. ಪ್ರತಿ ಸಲನೂ ನಮ್ಮಮ್ಮ ಕೊಡೋರು, ಆದರೆ ಈ ಸಲ ನಮ್ಮ ಅಣ್ಣಂದಿರು ಕೊಡ್ತಾವ್ರೆ. ಫುಲ್ಲು ವೀಡಿಯೋ ನೋಡಿ, ಫುಲ್ಲು ತಮಾಷೆ ಇರುತ್ತೆ. ನನಗೂ ನಮ್ಮ ಅಣ್ಣಂಗೂ ಜಗಳ ಆಯಿತು, ಏನಕ್ಕೆ ಅಂತ ಪೂರ್ತಿ ವೀಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ರಾ ವೀಡಿಯೋ ಹಾಕ್ತೀನಿ, ತಮಾಷೆಗಾಗಿ ವೀಡಿಯೋ ಇದು, ಯಾರೂ ಸೀರಿಯಸ್ ಮಾಡ್ಕೋಬೇಡಿ. ಎಲ್ಲ ಹೆಣ್ಮಕ್ಳು ಗೌರಿ ಹಬ್ಬ ಅಂದರೆ ಸ್ಪೆಷಲ್ ಅಲ್ವಾ, ಯಾಕಂದರೆ ಅಪ್ಪನ ಮನೆಯಿಂದ ಬಾಗಿನ ಬರುತ್ತಲ್ಲ, ಅದಕ್ಕೆ. ಆದರೆ ಈ ಸಲ ನಮ್ಮ ಅಪ್ಪ ಒಂದೇ ಮಿಸ್ಸಿಂಗ್ ಆಗಿರೋದು. ಹೋದ ವರ್ಷ ನಮ್ಮಪ್ಪ ಇದ್ದರು ಈ ಟೈಮಲ್ಲಿ, ಈ ವರ್ಷ ನಮ್ಮಪ್ಪ ಇಲ್ಲ ಈ ಟೈಮಲ್ಲಿ, ಅದೊಂದು ಬೇಜಾರು.
ಅದೇ ಕಾಸು ಅನ್ಸುತ್ತೆ.
ಯಾಕೋ ಕಮ್ಮಿ ಕೊಟ್ಟಿದ್ರೆ ಎಲ್ಲವನು?
ಎಷ್ಟು ಕೊಡ್ಬೇಕಿತ್ತತೆ?
ಎಲ್ಲವನು?
ಅತ್ತೆ ಅತ್ತೆ ಜಾಸ್ತಿ ಕಡಿಮೆ ಆಗೈತಿ ಅನ್ಬಿಟ್ಟು 2 ರೂಪಾಯಿ ಜಾಸ್ತಿ ಕೊಟ್ಟರೆ.
ಒಬ್ರು ಮಾತ್ರ ಕೊಟ್ಟರು, ಇನ್ನೊಬ್ರು ಕೊಟ್ಟಿಲ್ಲ. ಎಲ್ಲ ಯಾರು
ಅಪ್ಪ ಕೊಟ್ಟಿರೋದು, ಅಪ್ಪ ಕೊಟ್ಟಿಲ್ಲ.
ಯಾರು?
ಅಪ್ಪ.
ಏ ಸಿದ್ಧ, ಬರೇಲೆ.
ಐತ ಎಲ್ಲ ಬಂದೇ ಇಲ್ಲ.
ಈ ಕಡೆ ತಿರ್ಗ್ಸೋಲಿ.
ಈ
ಅದು ನಿಂದಲ್ಲ, ನೀನ್ ಕೊಟ್ಟಿಲ್ಲ ಅದು.
ಅತ್ತೆ ಇಬ್ರು ಆಫ್
ನಾನೇ ಕೊಟ್ಟಲ್ಲ. ಎಲ್ಲ ತಿನ್ಬಿಟ್ಟು ಕೊಟ್ಬಿಟ್ಟು ತೂಕ ಬರೀತಾರೆ. ಬಂದವಳೆ ಇಲ್ಲ ಪಕ್ಕದಲ್ಲೇ ಅವಳೆ. 102 ರೂಪಾಯಿ ಕೊಟ್ಟಿದ್ರೆ ಯಾಕ? 1 ರೂಪಾಯಿ ಕೊಡ. ಖಾಲಿ ಚೇಂಜ್ ಕೊಡ್ಸಲ್ಲ.
ಮರ್ಯಾದೆಯಿಂದ ಇನ್ನೊಂದ್ 100 ರೂಪಾಯಿ ಇಕ್ಕರೆ ಸರಿ ಐತಿ ಈಗ.
ಅದೇ 2 ರೂಪಾಯಿ ಕೊಟ್ಟವ್ರೆ. ಬುದ್ಧಿವಂತರು ಅವ್ರು. 101 ರೂಪಾಯಿ ಸರಿ ಆಯ್ತು. ತಗೊಂಡೋಗು.
ಸಾಕ್ಷಿಗೆ.
ಇದು ಕೈಗೆ ಕೈಗೆ.
ದುಡ್ಡು ಕೊಡ.
ಇಡಿ.
ಎಲ್ಲ ಅಡಿಕೆ ಅಮ್ಮ ಕೊಟ್ಬಿಡು. ನಾ ಬೆಳಿಗ್ಗೆ ಹೋಗಿದ್ದೆ.
ಏಯ್, ಎಲ್ಲ ಒಬ್ನ ಕೊಟ್ಟಿರೋದು.
ಏ, ಕೊಟ್ಟಿಲ್ವಾ ಅತ್ತೆ? ಕೊಡ್ಲಿಲ್ವಾ ಈಗ?
ನಿಮ್ಮ ಅಣ್ಣ ಕೊಟ್ಟಿರೋದು ಅದು.
101 2.
ನೀನೆಲ್ಲ.
ಇದು 101 ರೂಪಾಯಿ ಕೊಟ್ಟಲ್ಲ, ಬೇಡ, 50 ರೂಪಾಯಿ ಕೊಟ್ಟು 1 ರೂಪಾಯಿ ಮಡಿಕೋ.
ಸೈಡ್ ಹಾಯ್ ದಿನೇಶ್.
ತಾಂಡು ಹೋಗು ಮಲಿಕ ಪೀಸ ಒಲೆ ಹೋಗ ಮಲಿಕೋಕ.
ನಾನು ಕೊಡಗಂಟ ಹೋಗಲ್ಲ.
ಕುತ್ಕ.
ಏ, ಯಾವಾಗ ಬರ್ತೀನ? ವರ್ಷಕ್ಕೊಂದ್ಸಲ ಬರತ್ತಾನೆ.
ನೀನು ವರ್ಷ.
ಮರ್ಯಾದೆಯಿಂದ ಕೊಡು.
ಏಯ್, ಕಕ್ಕಿಕಾಲೆ.
ಕೊಡ. ನೀನ್ ಕೊಡು ಮರ್ಯಾದೆಯಿಂದ.
ಎಡ ಈ ಕಡೆ ತಿರ್ಗು.
ಮರ್ಯಾದೆಯಿಂದ ಕೊಡು. ಈಗ ಗೌರಿ ಹಬ್ಬಕ್ಕೂ ಕೊಟ್ಟಿಲ್ಲ, ಇನ್ ದೀಪಾವಳಿ ಕೊಡ್ತಾನೆ ಅಂತ ಸುಮ್ಮನೆ ಆಗ್ಬೇಕು ನಾನು. ಮಾರ್ನಮಿ ಕೊಡ್ತಾನೆ ಅಂತ ಸುಮ್ಮನೆ ಆಗ್ಬೇಕು.
ಹಂಗೆ ಸುಮ್ಮನೆ
ಏ, ಆಫರ್ ಕುಯ್ಕೊಂಬಂದೇವಾ?
ಓಯ್, ಕೊಟ್ಬಿಡ್ಲ 1,000ನ?
ಆಯ್ತು ಬಿಡು.
ಕೊಡ ಮರ್ಯಾದೆಯಿಂದ, ನಾನು ಹೋಗೋದೇ ಇಲ್ಲ.
ಹಾಂ, ಫೋನ್ ಪೇ ಮಾಡ್ತೀನಿ. ಹೋಗುವ.
ಬೇಡ, ಬತ್ತೀಯ ಇಲ್ಲೇ ಇರ್ತೀಯ?
ಏ, ದುಡ್ಡು ಇಸ್ಕೊತೀನಿ ಇರು.
ಫೋನ್ ಪೇ ಮಾಡ್ತೀನಿ ಹೋಗು.
ಹ?
ಫೋನ್ ಪೇ ಮಾಡ್ತೀನಿ.
ಮಾಡಿ ಈಗ್ಲೇ.
ಸರಿ ಅತ್ತೆ.
ಮಾಡೋಕ್ಕಾಗಲ್ಲ.
ಇಲ್ಲ, ನಾನು ಇಲ್ಲೇ ಇದ್ದೀನಿ, ನಾನು ಕಣ್ಮುಂದೆ ಮಾಡ್ರೆ ಎತ್ಕೊಂಡು ಹೋಯ್ತಾ ಇರ್ತೀನಿ.
ಅತ್ತೆ, ಅಪ್ಪ, ನಿಮ್ಮ ಮೊಬೈಲ್ ಅಲ್ಲಿ ವಿಡಿಯೋ ಮಾಡು.
ಏ ತರ ತೊಳ್ಕೊಂಡು ಕುಯ್ಕೊಂಬರ.
ಹಾಕೋ. ಏ, ಕೊಡ ಇಲ್ಲಿ ಸ್ಕ್ಯಾನರ್ ಅಂತೆ.
ನಿಮ್ಮ ಮೊಬೈಲ್ ಮೊಬೈಲ್
ಸ್ಕ್ಯಾನರ್ ಬಿಡ, ಫೋನ್ ಪೇ ಮಾಡು.
ಅತ್ತೆ.
ಮರ್ಯಾದೆಯಿಂದ ಮಾಡು.
ಅತ್ತೆ, ಮೊಬೈಲ್ ಸ್ಟ್ಯಾಂಡ್ ತಕೊಂಡ
ಹಂಗೆಲ್ಲ ಮಾಡ್ಬಾರ್ದು, ಮಾಡು.
ಗೊತ್ತಿಲ್ಲ.
ಕೊಡ್ತೀನಿ ಕೊಡ್ತೀನಿ.
ಮಾಡ್ಬೇಡ್ದಂಗೆ ಕೊಡ್ಲಲ್ಲ ದರಿದ್ರ ನಮ್ಗೆ.
ಕೊಡು, ಹಂಗೆಲ್ಲ ಮಾಡ್ಬಾರ್ದು.
ಆಯ್ತಾಯ್ತಾಯ್ತಾಯ್ತು.
ನಾನ್ ನಿಂಗೆ ಒಳ್ಳೇದಾಗ್ಲಿ ಅಂತ ಒಳ್ಳೇದಾಯ್ತದೆ.
ಏನ್ ಒಳ್ಳೇದಾಗುತ್ತೆ? ಖರ್ಚು ಕಾಸದ ಕಿತ್ಕೊಂಡು ಹೋಗ್ತಿದ್ಯಲ್ಲ ನೀನು.
ಅವ್ರು ಕೊಡೋ ಕರ್ತವ್ಯ ಕೊಡ್ಬೇಕು, ಯಾವಾಗ್ಲೂ ಕೊಡ್ತಾರ?
ನಮ್ಗೆ.
ಗೌರಿ ಹಬ್ಬ ನನ್ನ.
1 ರೂಪಾಯಿ ಕೊಡಿದ ತಗೊಂಡೋಗು.
ನನ್ನ ಹತ್ರನೇ ಬಿಡಲ್ಲ ಜಗಳಗಟ್ಟಿ.
ಅಂತ ಕಾಸು ಹೋಗಲ್ಲ ಸದ್ಯಕ್ಕೆ.
ಈಗ ಹಾಕು, ನೀನ್ ಫೋನ್ ಪೇ ಮಾಡ್ತೀನಿ ಅಂತಾನೆ ಅಂದೆ.
ಹಾಂ,
ಕೊಡು, ಕೊಡು,
ತಗೊಂಡೋಗು,
ಕೊಡ್ಬೇಕು.
ಕೊಡ ಮರ್ಯಾದೆಯಿಂದ.
ಕೊಡಿದ್ನಲ್ಲ. ತಗೊಂಡೋಗು ಹುಷಾರು.
ನಾನ್ ಕೊಡು ಅಂತ ಕೊಡ. ಚಡ್ಡಿ ಕಿತ್ಕೊಂಡೋಯ್ತೀನಿ. ಮರ್ಯಾದೆಯಿಂದ ಕೊಟ್ರೆ ಸರಿ, ಕೊಡ.
ಕಾಸು ಬಿಡ.
ಎಲ್ಲರ ಮನೇಲೂ ಇಂಥರ ಅಣ್ಣ ಇದ್ದೇ ಇರ್ತಾನಲ್ವ, ಆ ಅಣ್ಣಗೆ ವೀಡಿಯೋ ಸೆಂಡ್ ಮಾಡಿ.
ನಾನು ಮಾತ್ರ ಹತ್ರ ಇಸೋದಿಲ್ಲ ಕಣಪ್ಪ. ಯಪ್ಪ ಲೇ, ಒಂದ್ಸಲ 10 ರೂಪಾಯಿ 50 ರೂಪಾಯಿ ಕೊಟ್ಬಿಟ್ರೆ, ಆ 50ಕ್ಕೆ ಇಲ್ಲಿ ಅವ
ಅತ್ತೆ, ಫುಲ್ ಖರ್ಚಿದೆ ನೋಡು. ಜೀರೋ.
ಆ ಹೇಳು ಮಾಮ, ಈಗ ಮಾಮ.
50 ರೂಪಾಯಿ ಇಸ್ಕೊಬಿಟ್ರೆ ಅದು ತೀರಿರೋದೇ ಇಲ್ಲ. ಅದೆಷ್ಟು 50 ನಾನು ಕೊಟ್ಟಿರ್ತೀನೋ, ಕೊನೆ ಗಂಟೆ ಒಂದು 50 ರೂಪಾಯಿ ಕೊಟ್ಟೇ ಇಲ್ಲ ಅಂತಾಳೆ.
ತಗೊಳ್ಳು. ಅಮ್ಮ, ಕೊಟ್ಟ ಕಾಸ
ಇವ್ಳು ಸಂಘ ಅಷ್ಟೇ.
ಇಲ್ಲ, ಬೇಡವಂತೆ.
ನಾನು ಅದಕ್ಕೆ ಅಪ್ಪ ಹಂಗೆ ಇದ್ರು ಕೇಳಕ್ ಹೋದಿಲ್ಲ.
50 ರೂಪಾಯಿ ಹೋಗು.
ಚೇಂಜ್ ಬೇಕಾದ್ರೆ ಇಸ್ಕೋಬೇಕಾದ್ರೆ ಒಂದು ದುಡ್ಡು ಕೊಟ್ಬಿಟ್ಟು ಚೇಂಜ್ ಇಸ್ಕೊತೀನಿ.
ಅತ್ತೆ, ತಗೋ 100 ರೂಪಾಯಿ.
10 ರೂಪಾಯಿ ಚೆಕ್ ಕೊಟ್ಬಿಡ್ತೀನಿ ನೋಟ, 5 ರೂಪಾಯಿ ಕಳೆದ್ರು ಕೊಡವ ಅಂತ ಇಸ್ಕೊತೀನಿ.
100 ರೂಪಾಯಿ ಎಂಜಾಯ್ ಮಾಡ್ಕೊ.
ಏ, ನನಗೆ ಇಲ್ಲ ಕೊಡೋದು.
ಆಲ್ರೆಡಿ 9:30 ಆಗ್ತಾ ಬಂತು, ಆದರೂ ನಾನು ಬಿಡಲಿಲ್ಲ. ಕೊನೆಗೆ ಇಸ್ಕೊಳ್ಳೋಗಂಟು ಬಿಡಲಿಲ್ಲ. ಯಾರ್ಯಾರು ನನ್ನ ಥರ ಇದ್ದೀರಾ ಕಮೆಂಟ್ ಮಾಡಿ. ಮಧ್ಯದಲ್ಲಿ ನಮ್ಮ ಮನೆಯವ್ರು ಬೇರೆ ಬಾರೆ ಹೋಗೋಣ ಅಂತ, ನಾನು ಸುಮ್ಮನಿರ್ರಿ ಹೋಗೋಣ ಅಂತ.
ಕೃಷ್ಣ, ಅವನ್ ನೋಡ್, ಅವನ ಅದೇನು ಬಾಕ್ಸ ತುಂಬ್ಕೊಂಡ್ ಹೊಡ್ಕೊಂಡ್ ತಟ್ಟಿಗೆ.
ಬರಲ್ಲ.
ಅತ್ತೆ.
ನೀನ್ ಚಿಕ್ಕವನು ಅಂತ 50 ರೂಪಾಯಿ 100 ರೂಪಾಯಿ ನಾನು ಅಲ್ಲಿಂದ ಬಂದಿದ್ದೀನ.
ಏನು ಅಲ್ಲಿಂದ ಐದು ಗಂಟೆ ಏನು 50,000 ಕಟ್ಕೊಂಡು
ಏನಾರ ಆಗ್ಲಿ.
ಅಲ್ಲ, ಇಲ್ಲಿಂದ ಇಲ್ಲಿಗೆಲ್ಲ ಕೊಡ್ತಾ ಇಲ್ಲ ನೀನು.
ಹಾ, ಅಲ್ಲಿಂದ ಬಿಟ್ಟು ಕೊಡ್ತಿದ್ದ ನೀ.
ಇಲ್ಲಿಂದ ಇಲ್ಲಿಗೆ ಬಂದಿರೋದಕ್ಕೆ ಏನು
ನಂಗ್ ಅದೆಲ್ಲ ಗೊತ್ತಿಲ್ಲ ಕಣಂದು.
ಚಾರ್ಜಿಂಗ್ ಗಾಡಿ.
ಯಾವ ಚಾರ್ಜಿಂಗ್ ಬೇಡ, ಮಾಮೂಲು ಪೆಟ್ರೋಲ್ ಗಾಡಿನೇ ಆಗ್ಲಿ. ಹೆಂಗ್ ಮಾಡ್ಬಿಡ್ತಾಳೆ ನೋಡು, ಸುಮ್ಮನೆ ಇದ್ ಬೇಕು ಅದು ಇದು ತರ್ಸ್ಬಿಟ್ಟು ಸುಮ್ಮನೆ ಮಾಡ್ಬಿಡ್ತಾಳೆ.
ಗಾಳಿ ಕೊಡ್ಬೇಕು.
ಕೊನೆಗೆ ಏನ್ ಮಾಡ್ತಾಳೆ ಗೊತ್ತಾ? ಎಲ್ಲ ಮುಗಿದ್ ಬಂದ್ಮೇಲೆ ಮತ್ತೆ ಕೂತಿರ್ತಾನೆ, ಕೂತಿದ್ರೆ ಬಂದ ತಕ್ಷಣ ಏ ಹಿಂಗ್ ಕೂತಿದ್ಯಾ, ನನ್ ಖರ್ಚು ಕಾಸು ನಂಗೆ ಬಿಡ್ತಾರೆ ಫೋನ್ ತಗೊಂಡು. ನಾನು ಯಾವ್ದೇ ನನಗೆ ಇದಾವು ಸುಮ್ಮನೆ ಕೂತ್ಕೊಳ್ಳೆ ಖರ್ಚು ಕಾಸು ಅಂದ್ಮೇಲೆ ಓ ಆಮೇಲೆ ನೋಡಿಲ್ಲ, ಇಲ್ಲಿ ನೋಡಿ, ನಮ್ಮ ಫೋನಲ್ಲಿ ನೋಡಿ ತೋರ್ಸ್ಬಿಟ್ಟಿದ್ಯಾ, ಈಗ ಯಾಕೋ ಖರ್ಚು ಕಾಸಿಲ್ಲ.
ಯಾರ್ ತಗೋಬಾ ಅಂತ ಹೇಳಿದ್ದು?
ಅಯ್ಯೋ ಇವಳು ನಾಯಿ ಕರಿಯ, ಇವಳನ್ನ ಯಾರು ಮಾಡ್ಬಿಟ್ಟು ಇದು ಮಾಡಿ.
ಎಷ್ಟು ಕೂತಿ ಬಿಡು ಬಾಪ ಅವ್ರಿಗೆ.
ಆಮೇಲೆ ಆಯ್ತು ಹೋಗತ್ತ ಒಂದ್ 500 ಹಾಕು, 500 ಆಯ್ತು ಕಟ್ಟುತ್ತದೆ ಎಲ್ಲದೆ ಅಷ್ಟಾಯ್ತು ಇಷ್ಟಾಯ್ತು. ಅಯ್ಯೋ ರಾಮ, ನಂಗೆ ತಲೆ ಯಾವ
ಫೀಸ್ಗಳು ಮೈಲಿ ಯಾವಾಗ ಫೀಸ್ಗಳು.
ಆಮೇಲೆ ಕೊಡು ನೀ.
ಕೊಡ್ತಾಳೆ
ಚೆನ್ನದು ಸಾಲ ಇಸ್ಕೊಂಡ್ ಕೊಡು.
ನನಗೆ ಇದ್ರ ಕೊಟ್ಬಿಟ್ಟವ್ರೆ ಖರ್ಚು ಕಾಸಿಲ್ಲ. ಫಿಕ್ಸ್ ತರ ಕಾಸಿಲ್ದಾರ ಕೂತಿ.
ಚೆನ್ನದು.
ಸಾಕಾ?
ಉಯ್ ಉಯ್, ಕಾಸು ಇಟ್ಕೊಂಡ್ಬಿಡ್ತು.
ಎಷ್ಟು ಎಷ್ಟು ಎಷ್ಟ?
ಎರಡು ಪ್ಯಾಕೆಟ್.
500 ಸಾವಿರನ?
ಅದೇ ತರಲ್ಲ ವಿಕ್ಸ.
ಈಗ ಏನ್ ನಿಮ್ಮ ಅವ್ವ ಸಾಲ ಇಸ್ಕೊಂಡ್ ಕೊಡು ನಿಮ್ಮ ಅವ್ವ ಕೊಡು.
ಸಾಲ ಮಲಕವ.
ಈಗ ಏನ್ ಇಸ್ಕೋ 500 ರೂಪಾಯಿನ.
ಓಯ್ ಎಂತ
ಅದೇ ಅತ್ತೆ ಹತ್ರ ಸಾಲ ಮಾಡು, ಅತ್ತೆ ಹತ್ರ ಸಾಲ
ಅವ್ನು ಕೊಡು,
ಬರ, 1,000 ದುಡ್ಡು ಕೊಡು.
ಮಾಡು.
ನನ್ನ ನಂದದು ಬಿಡು. ನೀನು ಯಾರ್ದೋ ನಿಮ್ಮ ಅವ್ವನ್ ಸಾಲ ಇಸ್ಕೋ.
ವರ, ಈಗ ನೀನೇ 1,000 ಕೊಟ್ಬಿಡು ಸಾಕು, ಅವ್ನು ನಿನ್ ಕೊಡ್ತಾನೆ.
ನಿಮ್ಮ ಚೆನ್ನದ ಇಸ್ಕೊಂಡ್ ಕೊಡು.
ಅಲ್ಲಿ ಕಣ್ಣು ತಕ ಮನೆಗೆ ಬಂದಾಳೆ ಅಲ್ಲಿ ಮಂಡ್ಯ
ಏನು 1,000 ಕೊಡು.
ಬೋರಮ್ಮನ್ 5 ರೂಪಾಯಿ
ಅವರಮ್ಮ ಕೊಡ್ಬೇಕು, ಕೊಡ್ರೆ ಅವ್ರಿಗೊಂದ್ 5 ರೂಪಾಯಿ ಕೊಟ್ಬಿಡಿ ಅವಳು.
ಬೋರ ಬಂದ್ ಬಿಡು, ಬೋರ ಬಂದು ಆಮೇಲೆ ನೋಡ್ಕೊಂಡು 1,000 ಕೊಡು.
ಕೊಡ ಬೇಗ, ನಾನು ಹೋಗ್ತೀನಿ ಮನೆಗೆ.
ಹೋಗ್ಬೇಕು.
ಅವ್ನು ಕೊಡ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ಯಾರೂ ನನ್ನ ಥರ ಮಾಡೋಕ್ಕೆ ಹೋಗ್ಬೇಡಿ. ಆದರೆ ಅವ್ನ ಬುದ್ಧಿ ನನಗೆ ಗೊತ್ತಲ್ವ, ಅದಕ್ಕೋಸ್ಕರ ಈ ಥರ ಹಠ ಹಿಡ್ದು ಕೂತಿದ್ದೀನಿ.
500 ಸಾಲ
ಆಟದಲ್ಲಿ ಒಬ್ಬೊಬ್ಬರು.
ಯಾರೇ ಮಾಡು ಅಂದ್ರೆ ಹ್ಮ್ ಹ್ಮ್ ಒಟ್ಟು ಇದು ಯಪ್ಪ ಯಪ್ಪ ಯಪ್ಪ.
ಕೊಡು. ಆಯ್ತು.
ನಾ ಅದಕ್ಕೆ ಏನ್ ಮಾಡ್ತೀನಿ, ಚೇಂಜ್ ಇಸ್ಕೋಬೇಕಾದ್ರು ಸರಿ ತಕೋ 10 ರೂಪಾಯಿ, 2 5 ರೂಪಾಯಿ ಕಾಯಿದ್ರು ಕೊಡು ಅಂತೀನಿ. ಯಾಕೆ ಅಂತಂದ್ರೆ ಈಗ ಇಸ್ಕೊಂಡೋಗ್ಬಿಟ್ರೆ ಇನ್ನು 5 ದಿನ 10 ದಿನ ಆಗ್ಲಿ ಅವತ್ತು ಇಸ್ಕೊಳಲ್ಲ, ಇನ್ನೂ ಅದು ಇನ್ನೂ ಅದೇ ಕೊಟ್ಟಿಲ್ಲ ಇನ್ನೂ ಅಂತ ಇಸ್ಕೊತಾಳೆ.
ಆಯ್ತು.
ಮರ್ಯಾದಿನ್ ಕೊಡ.
2 ಗಂಟೆ
ನಮ್ಮ ಮನೆಯವ್ರಿಗೆ ಕೂತ್ಕೊಂಡು ಕೂತ್ಕೊಂಡು ಸಾಕಾಗಿ ಯಾವ ಥರ ಹೇಳ್ತವ್ರೆ ನೋಡಿ. ಇವಾಗ ನೋಡಿ, ವರ ನೀನು ಬತ್ತೀಯಾ ಇಲ್ಲ ಇಲ್ಲೇ ಇರ್ತೀಯ, ನಾನು ಹೋಗೋಣ ಅಂತವ್ರೆ. ರೀ ಕೂತ್ಕೊಳ್ರಿ ಹೋಗೋಣ ಅಂತ ಹಿಂಸೆ ಮಾಡ್ತಾಯಿದ್ದೀನಿ.
ಇದೊಂದು ನುಗ್ಕೊಂಡ್ಬಿಡಿ ಪ್ಲೀಸ್.
ಬಸ್ಸಿ ಅವ್ನ ಕೆಲ್ಸಕ್ಕೆಲ್ಲ ಕೊಡ್ತಾನೆ ನಡಿಯಮ್ಮ,
ಹಾಕು ನತ್ತ ಏನ್ ಮಾಡ್ತಿದ್ದ?
ಅವ್ರ ಬಲ್ಲ ನೀನ್ ಕೊಡ್ತೀಯಾ? ಇಸ್ಕೊತೀಯ ಹತ್ರ?
ನಾನು ಸುಮ್ಮನೆ ಗೊತ್ತಿಲ್ಲ.
ಸುಮ್ಮನೆ ಕುತ್ಕೊ ನೀನು.
ಹಾಕು ನತ್ತ ಹಿಂಗ್ ಸಿಗಾಕೊಳ್ಳೋದು ಬ್ಯಾಗ. ಮೇ ಬಚ್ಚೆ ಬರಲ್ಲ ಮೇ.
<laughs>
ಯಾಕವ್ವ ನಟ್ಟ ಇವನು? ಇವ್ನು ಯಾರು ನಟ್ಟತನ ಮಾಡುವ ಇವನ್ನ ಅಂದ್ರೆ ಮಳೆಗ್ ಬರಲ್ಲ, ಅವ್ನು ಬರ್ಲಿಲ್ಲ ಅಂದ್ರೆ ಅಲ್ಲೇ ಕೂತಿವು. ಮೇ.
ಕೊಟ್ಟವ್ರು ನೋಡಿ.
ಕಿಟಕಿ ಬಾಕಿ ಬಿಟ್ಟಿರ್ತಿದ್ದ ನಾನು. ಬಂದ್ಬಿಟ್ಟು ತಿರ್ಗಾಲೆ ಒಳಗೆ ಬರೋನು.
ವಿಕ್ಸ್ ಇಲ್ಲ.
ಅವಳಿಂದ ಅಲ್ಲೇ ಕೂತವಳ ಬಾನಿ.
ರಕ್ತಾಂಬರಂತಲೇ.
ಅತ್ತೆ, ನಿನ್ ಪಕ್ಕದಲ್ಲಿ ಸಾಲ ಮಾಡಕ್ ಕೂತಾರಲ್ಲ ಅಲ್ಲಿ.
ಬಾಕಲೆ. ಬಾಯಿ ಕಡೆ.
ಈಗ ಏನು ನಿಮ್ಮ ಅವ್ವ ಸ್ವಲ್ಪ ಇಸ್ಕೊಂಡು ಕೊಡು, ಆಮೇಲೆ ನಿಮ್ಮ ಅವ್ವ ಕೊಡು.
ಯಾ, ಅವ್ರ ದುಡ್ಡು ನೋಡಿಲ್ಲ, ನಿನ್ನ ಹತ್ರ ಕೈಲಿ ಐತೆ ಕೊಡು.
ನಾನು ಆ ವಿಷಯಕ್ಕೆ ಕೊಡ್ತಿಲ್ಲ.
ನಿನ್ ಕೈಲಿ ಐತಲ್ಲ ಕೊಡು ಅಂತ.
ಬಿಡು, ಈಗ ನನ್ ಕೈಯಲ್ಲಿ ಇಲ್ಲ ಕಣ. ಇಲ್ಲ.
ಏ, ಹಾಕ್ಸ ಮನೆ ಕಣ.
ಹೋಗಿರುತ್ತೆ.
ಹಂಗೆ ನಿಮ್ಮ
ಆಯ್ತು, ATM ಹೋಗಿ ತಗೋ.
ATM PhonePe ಮಾಡು.
ಹೋಗ್ ತಗೋ.
ಚೆನ್ನಿ 5 ರೂಪಾಯಿ ಇಸ್ಕೊಂಡು ಕೊಡು.
ಅವ್ನು ವೀಕ್ಸ್ ಬೇಕು ಅಂತ ಅವ್ನು.
ಅವನ ಅಕ್ಕೆ ಬೆಳಿಗ್ಗೆ ಒಂದ್ 50 ರೂಪಾಯಿ ಕಾಸು ಕೊಡ ಅಂದ್ರೆ ಹೋದ, 30 ರೂಪಾಯಿ ಕೊಡೋದ ಕೊಡ್ತೀನಿ 10 ರೂಪಾಯಿ.
ಇವಾಗ ದುಡ್ಡಿಂದ ನಾನು ಕೂತಿದ್ದಲೆ.
ಏನ್ರಿ?
ಇನ್ನೊಂದು ಅಣ್ಣನ ಹತ್ರ ಇಸ್ಕೊಂಡು ಕೊಡು ದುಡ್ಡನ್ನ ಅಂತ ಕೇಳ್ತಾಯಿದ್ದೀನಿ. ಅವನು ನನಗೆ ವಿಕ್ಸ್ ತರೋಕ್ಕೆ ದುಡ್ಡಿಲ್ಲ, ನಿನ್ಗೆಲ್ಲಿ ಕೊಡೋಣ ದುಡ್ಡ ಅಂತ. ಅದಕ್ಕೆ ವಿಕ್ಸ್ ತರೋಕ್ಕೂ ಇವನೇ 20 ರೂಪಾಯಿ ದುಡ್ಡು ಕೊಟ್ಟ ಕೊನೆಗೆ.
ಇಲ್ಲ ಅಂದ್ರೆ ಬಟ್ಟೆ ಕೊಡ್ಸ್ಬೇಕು. ನೀವು ದುಡ್ಡು ಕೊಟ್ಬಿಟ್ಟು ನಿಮ್ಮ ಹತ್ರ ವಾದ ಮಾಡಕ್ಕಾಗಲ್ಲ.
ಆಯ್ತು, ಕೊಡು ಕಾಸು.
ಜಯಮ್ಮ ಸೀರೆ ಕೊಡ್ಸ್ರಿ ಜಯಮ್ಮ, ಇದನ್ನ ಇಲ್ಲೇ ಮಾಡ್ತೀನಿ.
ಮೊದ್ಲೇ ನಿಮ್ಮ ಅಂಗಡಿ ಅವತ್ತು ಸೀರೆ ಕೊಡ್ತೀನಿ ಬಾರ್ತಿ
ಕೊಡು ಕೊಡು, ಆಯ್ತು, ಸೀರೆ ಕೊಡ್ತೀನಿ ಕೊಡು.
ಯಾವತ್ತ ಯಾವತ್ತು ಹೇಳು?
ಅವತ್ತು.
ಅಲ್ಲಿ ಹೋದ್ ದುಡ್ಡು 2,000 ಹಾಕಿಸ್ಕೊ ನನ್ಗೆ.
ಹಾ,
ನೋಡ, ನೀನೇ ವಹಿಸ್ಕೋಬೇಕಾ? ಹೋಯ್ತೀನಿ.
ಹೋಗು. ಬಟ್ಟೆ.
1,500 ಕೊಡೋರು ಅವ್ರು ನನಗೆ.
ಈಗ ಏನ್ ಅವತ್ತು ವಹಿಸ್ಕೊತ್ಯಾ? ನಾಳೆ ಕೊಡ್ತೀಯಾ?
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಕೊಟ್ಟಿರೋದು 1,500.
ಏ ಏ, ಸುಮ್ ಕೂತ್ಕೊಳ್ರಿ.
ಕೊಡ ಇಲ್ಲಿ ಫೋನ.
ನೋಡು, ಅವನು ಹಂಗ್ ಕೂತ್ಕೊಂಡ್ರೆ ನಾನು ಅವ್ಳ ತಂಗಿ, ನಾನು ಕೂತ್ಕೊತೀನಿ.
ನಾನು ತಗೋ ಹಂಗೆ ಹಂಗೆ ಮಾಡ್ತದೆ ನಾನು ಕೊಡಿದ್ದು.
ಮಾತಿಲ್ಲ ಮತ್ತೆ ಗಾಡಿ ರಿಪೇರಿ ಮಾಡ್ಸಕ್ ದುಡ್ಡು ಇರ್ತದೆ, ಈಗ ದುಡ್ಡು ದುಡ್ಡಿಲ್ಲ ಅಲ್ವಾ?
ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊತೀನಿ, ಇಲ್ಲಿ ಕೂತ್ಕೋ.
ಬೇಡ, ಇದೆ ಕೂತ್ಕೊ, ನಾವು ಸರಿಯಾಗದೆ ಕೂತ್ಕೊಳ್ಳಿ.
300 ರೂಪಾಯ.
ಇನ್ನೇನು ಅದಕ್ಕೆ
ಇವಾಗ ಏನಾಗ 100 ರೂಪಾಯಿ ಬೇಕಾ ಬೇಡವಾ?
ಬೇಡ.
ಬೇಡ ಅಂತ ಕೊಡು.
ಲೇ, ಇವಳು ಎಕರೆ ಹುಸಿ ಕಟ್ ಮಾಡ್ತಲ್ಲ ಹಿಂಗ.
ಇನ್ನೊಂದು 50 ರೂಪಾಯಿ ಸೇರ್ಸ್ಕೊಡ್ತೀನಿ, ಒಂದು 50 ರೂಪಾಯಿ ಅಷ್ಟೇ.
ಏ, ಸುಮ್ ಕೂತ್ಕೊಳ್ರಿ ನೀ ಯಾಕೋ.
ಇಲ್ಲಿ ಒಂದ್ ವಾರ ಇಲ್ಲ 2 ವಾರ ಅಷ್ಟೇ ಬರೋದು. ತಿರ್ಗಾ 1,000,
ಕೊಡು.
ಒಂದು 100 ರೂಪಾಯಿ ಕೊಡ್ತೀನಿ.
1,000 ಕ್ರೀಮ್ ಯಪ್ಪ.
ಇವಾಗ ಏನೋ ಆಯ್ತು ಆಯ್ತು ಕೊಡು.
ಏನಂತ ಏನ್? ಆ 100 ರೂಪಾಯಿ ಹಳೆ ಕೊಡ್ತೀನಿ ಬಾ ಮುದವಿ, ಸರಿ ಮುದವಿ.
ಕೊಡು, 200 ರೂಪಾಯಿ ಕೊಡು. ಕೊಡು ಈಗ, ಕೊಡು ನೀ.
ಅವ್ರು ಹೇಳಿದ್ರು 100 ರೂಪಾಯಿ ಕೊಟ್ಟೆ ಬತ್ತೀಯಾ?
ಕೊಡು ಈಗ. ಹಾ,
ಬೇಡ, ಮತ್ತೆ ಇಸ್ಕೊ.
ಮತ್ತೆ ಯಾಕೆ ಕೇಳ್ತೀಯ? ಸುಮ್ಮನೆ ಕೂತ್ಕೋ.
ಇದು ಏನ್ ಬುದ್ಧಿ ಕಲ್ತವ್ರೆ?
ಕೊಡು ಮರ್ಯಾದೆಯಿಂದ.
ಕೀ.
ಹೋದ್ರೆ ದುಡಿಸ್ಕೋತೀನಿ ನಾನು. ಅದ್ರ ಮೇಲೆ ಒಂದ್ ರೂಪಾಯಿನೂ ಕಮ್ಮಿ ಮಾಡಲ್ಲ ನಾನು. ನಾನು ಹಂಗೆ ಹಾಕ್ತೀನಿ.
ಅದೇ ನಿಮ್ಗೆ ಫೋನ್ ಪೇ ಮಾಡಿ ಎಷ್ಟು ವರ್ಷ ಆಗಿತ್ತು ನೋಡಲಿ.
ಹಾ.
ಕೊನೆಗೂ ಅರ್ಧ ಫೋನ್ಪೇ ಮಾಡ್ದ. ಅವನ ಫ್ರೆಂಡ್ಸ್ ಯಾರಾದರೂ ವೀಡಿಯೋ ನೋಡ್ತಿದ್ರೆ ಅವನ್ನೇ ಕೇಳಿ ಎಷ್ಟು ಕೊಟ್ಟ ಅಂತ.
ಈಗ
ಮತ್ತೆ ಇದೇನ್ ಬುದ್ಧಿ ಕಲ್ಸಿದ್ಯೋ?
ಅವನು ಅರ್ಧ ಕೊಡ್ತಿದ್ರು ಬಿಡ್ತಾಯಿಲ್ಲ, ನನಗೆ ಫುಲ್ಲು ಕೊಡು ಅಂತ ಹಿಡ್ಕೊಂಡು ಕೂತಿದ್ದೀನಿ ನಾನು. ನಮ್ಮಮ್ಮ ಕೊಟ್ಟು ಕಳಿಸೋ ಹೊತ್ತಿಗೆ ಟೈಮ್ ಆಯಿತು, ಮಲ್ಕೋಬೇಕು ಅಂತ ಅಂತವ್ರೆ.
ನಿನ್ ಮಗನ್ ವಯಸ್ಸತ್ಯಾ?
ನಂತರ ಯಾರೂ ಮಾಡಬೇಡಿ, ಬರೀ ತಮಾಷೆಗಾಗಿ. ಯಾಕಂದರೆ ಅವ್ರ ಬಗ್ಗೆ ನನಗೆ ಗೊತ್ತಲ್ವ, ಅದಕ್ಕೇ ನಾನು ಇಷ್ಟು ಹಠ ಮಾಡಿ ಅವನ ಹತ್ರ ದುಡ್ಡು ಇಸ್ಕೊತಾ ಇರೋದು. ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗಬೇಡಿ.
ವಯಸ್ಕತ್ಯಾ? ಏನ್ ಉಂಕೊಂಡು ಹೋಗು, ಈಗ ಉಂಕೊಂಡು ಹೋಗು ಅಂತ ಕಳ್ಸ್ಬಿಡ್ತೀಯಾ? ಯಾವಾಗ?
ನೋಡವ, 200 200.
ಈಗ ಗೆದ್ಬಿಟ್ಟ ಚಂದನ ಸಿದ್ಧ ದುಡ್ಡು ಕೊಟ್ಟಿವಲ್ಲ, ಬೋರಮ್ಮಂಗೆ 500 ರೂಪಾಯಿ ಕೊಡು, ಅವಾಗ 500 ರೂಪಾಯಿ ಕೊಡು, 1000 ರೂಪಾಯಿ ಕೊಟ್ಟಿದ್ದ.
ರೂಪಾಯಿ ಪುಂಡಿಗೆ 500 ರೂಪಾಯಿ ಹೇಳಿ ಇಸ್ಕೊಂಡಿದ್ದು.
ಓ, ಈಗ ಅದನ್ನ 500 ರೂಪಾಯಿ ಕಮ್ಮಿ ಆಗತ್ತೆ. ಈಗ ಅದನ್ನೇ ವಜಾ ಮಾಡಿ ಮಾತ್ರ ಮಾಡೋದು ಮೋಸ್ಟ್ಲಿ. ಅದನ್ನ 500 ರೂಪಾಯಿ ಇಟ್ಕೊಂಡ್ ಸಿದ್ಧನಿಗೆ ಅಂತ ಹೇಳಿ ಮಾತಾ ಬಂದವನಿಗೆ.
ನಾನು ಹೇಳೋದು ಅಷ್ಟೇ ಇಲ್ಲ.
ಕವರ್ ಪವರ್ ತುಂಬ್ತಾ ಇದ್ದಿ.
ಏನ್ ದುಡ್ಡು ಕೊಡಲ್ಲ, ಏನೋ ತುಂಬ್ಕೊಂಡು ಹೋಗು.
ಅದೇ ಲೆಕ್ಕಕ್ಕೆ 100 ರೂಪಾಯಿ ಆಗದೆ ಕೆಜಿ.
ಕೊನೆಗೂ ಅವ್ನು ಕೊಟ್ಟಷ್ಟು ಇಸ್ಕೊಂಡು ಮನೆ ಕಡೆ ಹೊರಟೆ.
ನೋಡಿ, ಅಲ್ಲವ್ರಿಗೆ ಬರೋ ಅಂತ ಅದಕ್ಕೆ ಬರ್ತಾ ಇದ್ದೀನಿ.
ನಮ್ಮ ಮನೆಯವ್ರು ಬರಲಿಲ್ಲ ಅಂತ ಮತ್ತೆ ಮನೆ ಹತ್ರಕ್ಕೆ ವಾಪಸ್ ಹೋದರೆ ಏನಂತವನೇ ನೋಡಿ ಇವನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೂ ನಂತರ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಫಾರ್ ಫನ್ನು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ, ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ thank you so much. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಎಲ್ರಿಗೂ ನಮಸ್ಕಾರ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.